ಬೆಂಗಳೂರು ಸಿಟಿ ದಕ್ಷಿಣ ಪೂರ್ವ ವಲಯ ಹುಳಿಮಾವು ಸುದ್ದಿ. ಹೌದು, ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿ ದಕ್ಷಿಣ ವಿಭಾಗ ಡಿಸಿಪಿ ಶ್ರೀ ಎಂ ನಾರಾಯಣ್ ನೇತೃತ್ವದಲ್ಲಿ ಕಾರ್ಯಾಚರಣೆ. ಸ್ವಾಮೀಜಿ ಹೆಸರಿನಲ್ಲಿ ಪೂಜೆ ಮಾಡಿ ಚಿನ್ನ ಲೂಟಿ ಆರೋಪ ಅರೆಸ್ಟ್. ಪೂಜೆ ಅಂತ ಚಿನ್ನ ಎಗರಿಸಿದ ಮುಸ್ಲಿಂ ವ್ಯಕ್ತಿ ಅರೆಸ್ಟ್. ಹಿಂದೂಗಳ ಹೆಸರು ಬಳಸಿ ಸ್ವಾಮೀಜಿ ವೇಷ ಹಾಕಿದ. ಹೆಸರು ದಾದಾಪಿ, ಹೇಳೋದು ವೆಂಕಟರಮಣ, ಕೋಲಾರ ಜಿಲ್ಲೆ ಮುಳಬಾಗಿಲು. ಮಾಟ ಮಂತ್ರ ಹೆಸರಿನಲ್ಲಿ ಹಲವಡೆ ದೋಖ. ಐವತ್ಮೂರು ಲಕ್ಷ ಮೌಲ್ಯದ ನಾನ್ನೂರ ಎಂಬತ್ತೈದು ಗ್ರಾಂ ಚಿನ್ನಾಭರಣ ಹುಳಿಮಾವು ಪೊಲೀಸರು ವಶಕ್ಕೆ ಪಡೆದರು. ಮಡಿಕೆಯಲ್ಲಿ ಚಿನ್ನಾಭರಣ ಮುಚ್ಚಿಡಲು ಹೇಳುತ್ತಾ ಇದ್ದ. ತೆಗೆದರೆ ಮಾಟ ಮಂತ್ರ ಪರಿಹಾರ ಆಗಲ್ಲ ಅಂತಿದ್ದ. ನಂತರ ಬಂದು ಚಿನ್ನಾಭರಣ ಎಗರಿಸುತ್ತಿದ್ದ ಐನಾತಿ. ಮಡಿಕೆ ತೆಗೆದು ನೋಡಿದ್ರೆ ಕೇವಲ ಕಲ್ಲು ಇರ್ತಿತ್ತು. ಬಳ್ಳಾರಿ, ಶಿವಮೊಗ್ಗ ಸೇರಿ ಹಲವು ಠಾಣಾ ವ್ಯಾಪ್ತಿಯಲ್ಲಿ ಕೃತ್ಯ. ಹುಳಿಮಾವು ಪೊಲೀಸರಿಂದ ಖತರ್ನಾಕ್ ಬಂಧನ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.